ಸರ್ವ ವೀಕ್ಷಕರಿಗೂ ಭೀಷ್ಮಪಥದಿಂದ ಗಣೇಶ ಚತುರ್ಥಿಯ ಶುಭಾಶಯಗಳು. ನಗರದಾದ್ಯಂತ ಗಣೇಶ ಚತುರ್ಥಿಯ ಸಂಭ್ರಮವೋ ಸಂಭ್ರಮ. ಇಂದು ಬೆಳಗ್ಗೆಯಿಂದ ಪ್ರಾರಂಭವಾದ ಮಳೆಯ ನಡುವೆಯೂ ಗಣೇಶನನ್ನ ಕೂರಿಸಲು ಮೆರವಣಿಗೆಯೊಂದಿಗೆ ಗಣೇಶನನ್ನ ತಂದು ಪ್ರತಿಷ್ಠಾಪಿಸಿದ ಸಂಘ ಸಂಸ್ಥೆಗಳ ಯುವಕರು. ಎಡೆಹಳ್ಳಿಯ ವರಸಿದ್ಧಿವಿನಾಯಕ ದೇವಸ್ಥಾನ, ಆನಂದಪುರದ ಲಕ್ಷ್ಮೀರಂಗನಾಥ ದೇವಸ್ಥಾನ, ಗುತ್ಯಮ್ಮ ದೇವಸ್ಥಾನ, ರಂಗನಾಥ ಯುವಕ ಸಂಘ, ಮಾರುತಿ ಯುವಕ ಸಂಘ, ಪಾಂಡುರಂಗ ದೇವಸ್ಥಾನ ದಾಸಕೊಪ್ಪ, ರೈಲ್ವೆ ಸ್ಟೇಷನ್ ಗಣಪತಿ ಹಾಗೂ ಸಿದ್ದೇಶ್ವರ ಕಾಲೋನಿಯ ಗಣಪತಿ, ಅಶೋಕ ರಸ್ತೆಯ ಬಾಲಕರ ಗಣಪತಿ ಸಹ ಪ್ರತಿಷ್ಠಾಪಿಸಲಾಯಿತು. ಮಳೆಯ ನಡುವೆಯೂ ಸಂಜೆ ಗಣಪತಿ ಮತ್ತು ಗೌರಿಯ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಮೂಹ. ಲಕ್ಷ್ಮೀರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕೂರಿಸಿದ್ದ ಗೌರಿ ಗಣಪತಿಗೆ ಹರಿದು ಬಂದ ಜನಸಮೂಹ. ನಾಡ ಜನತೆಗೆ ಗಣೇಶ ಹಬ್ಬದ ಶುಭ ಕೋರಿದ ಬರ್ಮಪ್ಪ ಅಂದಾಸುರ, ಮ್ಯಾಮ್ಕೋಸ್ ನಿರ್ದೇಶಕರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು.
ನಾಡಿನ ಸಮಸ್ತ ಜನರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅವರಿಗೂ ಭಗವಂತ ಒಳ್ಳೆಯದನ್ನು ಬಯಸಲಿ, ನಾಡಿನ ಅಭಿವೃದ್ಧಿಗೆ ನಮ್ಮ ನಿಮ್ಮೆಲ್ಲರಿಗೂ ಶ್ರೀ ವಿನಾಯಕ ಗಣಪತಿಯು ಆಶೀರ್ವಾದ ಮಾಡಲಿ ಅಂಥೇಳಿ ಈ ಮುಖಾಂತರ ಪ್ರಾರ್ಥಿಸ್ತೇನೆ.
ಗೌರಿ ಗಣೇಶ ಹಬ್ಬದ ಶುಭ ಕೋರಿದ ಉಮೇಶ್ ಎನ್, ಕಾಂಗ್ರೆಸ್ ಮುಖಂಡರು, ಧರ್ಮರಕ್ಷಾ ಸಮಿತಿ ಪ್ರಮುಖ.
ನಾಡಿನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಹಬ್ಬ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನು ತರಲಿ. ಸಮಸ್ತರು ನಿಯಮಗಳನ್ನು ಮೀರದೆ, ಶಾಂತಿಗೆ ಭಂಗ ತರದಂತೆ ಸೌಹಾರ್ದಯುತವಾಗಿ ಈ ಹಬ್ಬವನ್ನು ಆಚರಣೆ ಮಾಡೋಣ. ಮಣ್ಣಿನ ಗಣಪತಿಯನ್ನೇ ಉಪಯೋಗಿಸೋಣ ಅಂತ ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಾಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ರಮಾನಂದ್ ಸಾಗರ್ ನಾಡಿನ ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಸಾಗರದ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಒಂದು ಹಬ್ಬ ನಿಮ್ಮೆಲ್ಲರ ಬಾಳಲ್ಲಿ ಹೊಸ ಬೆಳಕನ್ನ, ಸಂತೋಷವನ್ನ, ನೆಮ್ಮದಿಯನ್ನ, ಹಾಗೆ ಆರೋಗ್ಯವನ್ನ ಆ ಭಗವಂತ ಕರುಣಿಸಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಮ್ಮ ಆನಂದಪುರದ ಸಮಸ್ತ ಗಣೇಶೋತ್ಸವ ಸಮಿತಿಯರಲ್ಲಿ ಒಂದು ಮನವಿಯನ್ನ ಮಾಡ್ತೇನೆ. ಏನಪ್ಪಾ ಅಂದ್ರೆ, ಅತ್ಯಂತ ಜಾಗರೂಕತೆಯಿಂದ, ತಾಳ್ಮೆಯಿಂದ, ಎಲ್ಲರೂ ಸೌಹಾರ್ದತೆಯಿಂದ ಈ ಹಬ್ಬವನ್ನ ಆಚರಣೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಮತ್ತೊಮ್ಮೆ ಸಮಸ್ತ ಆನಂದಪುರದ ಜನತೆಗೂ, ಸಾಗರ ತಾಲೂಕಿನ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸಿದ ಕೆ ಗುರುರಾಜ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಆನಂದಪುರ. ಸತ್ಯನಾರಾಯಣ್, ಅಧ್ಯಕ್ಷರು, ಧರ್ಮರಕ್ಷಾ ಸಮಿತಿ ಆನಂದಪುರ ಹಾಗೂ ಬಗರುಕುಂ ಸಮಿತಿಯ ಸದಸ್ಯರಾದ ರವಿಕುಮಾರ್ ಡಿಎನ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆ ಅನಿತಾ ಕುಮಾರಿ ಅವರು ಶುಭಾಶಯಗಳನ್ನು ಕೋರಿರುತ್ತಾರೆ.